ಈ ಚುಂಚನಕಟ್ಟೆ ಜಾತ್ರೆ ಇಡೀ ರಾಜ್ಯಕ್ಕೆ ಮಾದರಿಯಾಗುವಂತ ಜಾತ್ರೆ. ಈ ಜಾತ್ರೆಗೆ ಇಡೀ ರಾಜ್ಯಾದ್ಯಂತ ನಮ್ಮ ಹಳ್ಳಿಕಾರ್ ಬೆಟ್ಟದ ಸಾಲಿನ ದನ ಅಂದ್ರೆ ಚುಂಚನಕಟ್ಟೆ ಜಾತ್ರೆ.
ಒಂದ್ ನಿಮಿಷ ವಿಡಿಯೋ ಮಾಡ್ತೀನಿ.
ಈ ಚುಂಚನಕಟ್ಟೆ ಜಾತ್ರೆಗೆ ಯಾಕೆ ಬರ್ತಾರೆ ಅಂತ ಹೇಳಿದ್ರೆ, ಬೆಟ್ಟದ ಸಾಲದ ತಪ್ಪಲಿನ ಜನ ಅಂತ ಹಳ್ಳಿಕಾರ್ ದನ ಸಿಗ್ತದೆ ಅಂತ ಎಲ್ಲ ದೂರ ದೂರದಿಂದ ಬರ್ತಾರೆ. ಆದ್ರೆ ಈ ಬಾರಿ ಇಷ್ಟು ವರ್ಷಗಳಕ್ಕಿಂತ ಈ ಬಾರಿ ಅಗಾತ್ರವಾದ
ದನಗಳು ಸೇರಿವಾ?
ದನಗಳು ಸೇರಿದ ದನ, ಕರ, ಹೋರಿ ಸುಮಾರು 12-13 ಲಕ್ಷಗಳ, 1 ಲಕ್ಷದಿಂದ 12-13 ಲಕ್ಷದವರೆಗೂ ಈ ಚುಂಚನಕಟ್ಟೆಯಲ್ಲಿ ಈ ಸರಿ ವ್ಯಾಪಾರ ನಡೆದಿದೆ. ಇಲ್ಲಿ ಹಳ್ಳಿಕಾರ್ ದನಗಳಗೋಸ್ಕರ ಇಡೀ ರಾಜ್ಯದಂತ ಜನಗಳು ಬಂದು ಖರೀದಿ ಮಾಡಿ ತಗೊಂಡು ಹೋಗ್ತಾರೆ. ಅದರಿಂದ ಜೈ ಹಳ್ಳಿಕಾರ್.
ಹೆಂಗಿದೆ ಜಾತ್ರೆ ವ್ಯವಸ್ಥೆ?
ಜಾತ್ರೆ ವ್ಯವಸ್ಥೆ ಇಷ್ಟು ಸಾರಿಗಿಂತ ಈ ಸಾರಿ ಸ್ವಚ್ಛತೆ, ನೀರು ಗೀರು ಎಲ್ಲಾನು ಚೆನ್ನಾಗಿ ಒದಗಿಸ್ಕೊಟ್ಟಿದ್ದಾರೆ ಸ್ಥಳೀಯರು. ಶಾಸಕರಾಗ್ಲಿ, ಯಾರಾಗ್ಲಿ, ತಹಸೀಲ್ದಾರ್ ಆಗ್ಲಿ.
ಜಾತ್ರೆ ಅನುಭವ ಹೆಂಗಿದೆ?
ಜಾತ್ರೆ ಅನುಭವ ಅಂದ್ರೆ ಜಾತ್ರೆ ಹಿಂದೆ ಎಲ್ಲ ಒಂದ್ ವಾರ 10 ದಿವಸ ನಡೀತಿತ್ತು. ಇವಾಗೆಲ್ಲ ಶುಕ್ರವಾರ ಬಂದು ಈಗೆಲ್ಲ 4ರಿಂದ 5 ದಿವಸದ ಜಾತ್ರೆ. ಈಗ 4ರಿಂದ 5 ದಿವಸದ ಜಾತ್ರೆ ಅಂದ್ರೆ ಎಲ್ಲಾ ತರದ ಸವಲತ್ತುಗಳು ಇದ್ರೂ ಸುಧಾ ಈ ಜಾತ್ರೆ ಜನಗಳು ಎಲ್ಲ ಈಗ ಯಾಕೆ ನೋಡಿ ಈಗಾಗ್ಲೇ ಬೂಕ ಕಟ್ತಾ ಇದೆ. ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು ಅಂತ ಜನ ಓಡೋಡ್ ಹೋಗೋ ಪರಿಸ್ಥಿತಿಲಿ ಇದಾರೆ. ಒಂದ್ ವಾರ ಏನ್ ಜನ ನಡೀತಾ ಇಲ್ಲ. ಈಗೆಲ್ಲ 4ರಿಂದ 5 ದಿವಸ ಜಾತ್ರೆ ಆಗಿದೆ.
ಈ ಅಂದ್ರೆ ನಿಮ್ಮಂತವ್ರು ಹಿರಿಯವರು ಈ ಜಾತ್ರೆ ಎಲ್ಲ ಕಟ್ಟೋದ್ರಿಂದ, ಬಂದ್ ನೋಡೋದ್ರಿಂದ ಇವತ್ತು ಯುವ ಪೀಳಿಗೆಗಳಿಗೆ ಬಹಳ ಅನುಕೂಲ ಆಗುತ್ತೆ.
ಯುವ ಪೀಳಿಗೆ ಈಗ ಏನು ಈಗ ಯುವ ರೈತರು, ಯುವ ಪೀಳಿಗೆ ಈಗ ಜಾಸ್ತಿ ಆಗಿದೆ.
ಯುವ ರೈತರೆಲ್ಲ ಬಹಳ
ಈಗ ಹಿಂದಿನ ತರ ಏನು ಹಿರಿಯವರ ಮಾತಿನ ಕೇಳಿ ಯಾರು ಯುವ ಪೀಳಿಗೆ ಇವತ್ತು ದನ ತಗೋತಾ ಇಲ್ಲ.
ಇಲ್ಲ, ಹೌದು.
ಇವತ್ತು ಯುವಕರದ್ದು ಭಾರಿ ಅನುಭವ ಆಗಿದೆ. ಈಗ ಅವರೇ ಯುವಕರೇ ಡಾಕ್ಟರ್ ಆಗಿದ್ದಾರೆ ಹಿರಿಯವ್ರಕ್ಕಿಂತ. ಈಗ ಯಾರ ಮಾತಿನ ಮೇಲೆ ಯಾರು ದನ ತಗೋತಾ ಇಲ್ಲ.
ಎಲ್ಲ ಈ ಡಾಕ್
ಈಗ ಯುವ ಪೀಳಿಗೆಯವರು ಮಾತ್ರ ದನ ತಗೋತಾ ಇದಾರೆ. ಬನ್ನಿ ಹಂಗೆ ಈ ಕಡೆಗೆ, ಹಂಗೆ ಪಕ್ಕಕ್ಕೆ ಬನ್ನಿ.
ಹಂಗೆ ನಿಂತ್ಕೊಳ್ಳಿ.
ಈಗ ಯುವ ಪೀಳಿಗೆರೇ ಜಾಸ್ತಿ ಇವಾಗ ಖರೀದಿ ಮಾಡಕ್ ಹೊರಟಿದ್ದಾರೆ. ಈಗ ಹಿರಿಯವ್ರು ಯಾರು ಬರ್ತಾ ಇಲ್ಲ. ಈಗ ಅವರೆಲ್ಲ ಮನೇಲಿ ಇರ್ಸಿ.
ಅಲ್ಲ, ಎಷ್ಟೇ ಖರೀದಿ ಮಾಡಿದ್ರು ನಿಮ್ಮಂತ ಹಿರಿಯರ ಅನುಭವ ಬೇಕು ಎಲ್ಲರಿಗೂ.
ಏನೇ ಅನುಭವ ಆದ್ರೂ ನಾವು ಸಾಕಷ್ಟು ಅವ್ರಿಗೆ ಅನುಭವನು ಹೇಳ್ಕೊಟ್ಟಿದ್ವಿ. ಈಗ ಅವ್ರಿಗೆ ಅವರೇ ಅನುಭವ ಮಾಡಿಕೊಂಡಿದ್ದಾರೆ. ಈಗ ಅವರೇ ಅನುಭವ ಮಾಡ್ಕೊಂಡಿರೋದ್ರಿಂದ ನಮ್ಮ ಅನುಭವ ಏನ್ ಕೇಳಲ್ಲ. ನಾವು ಎಲ್ಲಾ ಸುಳಿ ಸುದ್ದ, ಕೈ ಕಾಲು ಹಲ್ಲು ಎಲ್ಲಾನು ಅವ್ರುಗಳಿಗೆ ಹೇಳ್ಕೊಟ್ಟಿದ್ವಿ. ಅದರಿಂದ ಈಗ ಯುವ ಪೀಳಿಗೆನೇ ಜಾಸ್ತಿ ಮುಂದೆ ಬರ್ತಾ ಇದ್ದಾರೆ. ಆದ್ರೆ ಹಳ್ಳಿಕಾರಿಗೆ ಬೇಡಿಕೆ ಜಾಸ್ತಿ ಇದೆ.
ಎಲ್ಲ ಸಾಕ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ದಯಮಾಡಿ ನಿಮ್ ಕಡೆಯಿಂದ ಒಂದ್ ಎರಡು ಮಾತು ಹೇಳಿ.
ಎಲ್ಲ ಏನು ಈ ಮುಂದಿನ ಯುವ ಪೀಳಿಗೆ ಇದ್ದಾರೆ, ಅವರೆಲ್ಲ ಮುಂದಿನ ಈ ಜಾತ್ರೆಗೆ, ಈ ಶ್ರೀರಾಮ ಚುಂಚನಕಟ್ಟೆ ಜಾತ್ರೆ ಏನು ಅಂತ ಇದೆ, ಈ ತಪ್ಪಲಿಗೆ ಬಂದು ಎಲ್ಲ ಮುಂದಿನ ಯುವ ಪೀಳಿಗೆ ಜಾಸ್ತಿ ಹಳ್ಳಿಕಾರನ್ನ ಬೆಳೆಸಿ ಉಳಿಸಿ ಆಶೀರ್ವದಿಸಿ ಅಂತ ತಮ್ಮಲ್ಲಿ ಎಲ್ಲಾರ್ಗು ಎಲ್ಲಾ ಸಮೂಹಕ್ಕೆ ಬೇಡ್ಕೋತೀನಿ.
ನೀವು ಯಜಮಾನ, ನಿಮ್ಮ ಹತ್ರ ಎತ್ಗಳಿದ್ರೆ ನಿಮ್ ನಂಬರ್ ಕೊಟ್ರೆ ಜನಗಳು ಬಂದು ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ಆಯ್ತು, ಕೊಡ್ತೀನಿ ಬೇಕಾದ್ರೆ ನನ್ನ ನಂಬರ್ 9844977930.
ಹೇಳಿ ನಂಬರ್ನ.
Yoganand, Basavarajapura, K R Nagar taluk.
ಆಯ್ತು ಸರ್, ಎಲ್ಲರಿಗೂ ಒಳ್ಳೇದಾಗ್ಲಿ. ಮುಂದಿನ ದಿನಗಳಲ್ಲಿ ಜಾಸ್ತಿ ಹಳ್ಳಿಕಾರ್ ಕಟ್ಟಿ.
ನಮಸ್ಕಾರ. ಆಯ್ತು.